ನಂದು ಲೈಫ್ ಬಂದು ಒಂದು ಕೋ ಇನ್ಸಿಡೆನ್ಸ್ ಸರ್. ನಾನು ಏನು ಪ್ಲ್ಯಾನ್ ಮಾಡಲಿಲ್ಲ ಸರ್ ಜೀವನದಲ್ಲಿ. ನನಗೆ ಯಾರೂ ಇಂಡಸ್ಟ್ರಿನಲ್ಲಿ ಗೊತ್ತಿರಲಿಲ್ಲ. ನಾನು ಒಬ್ಬ ಪೊಯೆಟ್ ಆಗಿ ಫಸ್ಟ್ ಪೊಯೆಟ್ರಿ ಬುಕ್ ಲತಾ ಮಂಗೇಶ್ಕರಿಂದ ರಿಲೀಸ್. ಆ ಪೊಯೆಟ್ರಿ ಬುಕ್ಗೆ ಅಜೀಮ್ ಪ್ರೇಮ್ಜಿ 10 ಲ್ಯಾಕ್ ರುಪೀಸ್ ಆ ಟೈಮ್ ಸ್ಪಾನ್ಸರ್ಶಿಪ್. ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್ ಸೇರಿ ಒಂದು ಹೊಸಬರಿಗೆ ಅವಕಾಶ ಕೊಡೋದು ಈ ಕಾಲದಲ್ಲಿ ತುಂಬ ಡಿಫಿಕಲ್ಟ್. ಇಲ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ ಫಿಲ್ಮ್ ಓಡ್ತಾ ಇಲ್ಲ, ಓಡ್ತಾ ಇಲ್ಲ, ಓಡ್ತಾ ಇಲ್ಲ ಅಂತ. ಒಂದು ಜರ್ನಲಿಸ್ಟ್ ನನಗೆ ಕೇಳಿದರು, ಯಾವ ಥರ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ ಅಂತ ಹೇಳಿದರೆ, ನಾನು ಹೇಳಿದರೆ ಏನಾದರೂ ಆಗಲಿ, but I'll be number one. Okay, acting people have liked, ನನಗೆ ಆ್ಯಕ್ಟಿಂಗ್ ಇಷ್ಟನೇ, ಬಟ್ ಸರೋದ್ ನಂದು ಜೀವ ಮತ್ತು ನಂದು ಪ್ರಾಣ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ದಿ ಸೂಟ್ ಅನ್ನುವಂಥ ಸಿನಿಮಾ 50 ದಿನವನ್ನು ಪೂರೈಸಿದೆ. ಒಂದು ಸೂಟಿನ ಮೇಲೆ ಸಿನಿಮಾವನ್ನು ಮಾಡಬಹುದು ಅನ್ನುವಂಥ ಒಂದು ಆಲೋಚನೆಯೇ ಕನ್ನಡಕ್ಕೆ ಹೊಸತು. ಅದರ ನಾಯಕ ಕಮಲ್ ರಾಜ್. ಮುಖ್ಯವಾಗಿ ಈ ವ್ಯಕ್ತಿ, ಈ ಯುವಕ ಉದ್ಯಮಿ, ದುಬೈನಲ್ಲೇ ಹುಟ್ಟಿ ಬೆಳೆದಂಥ ಒಬ್ಬ ಹುಡುಗ. ಕನ್ನಡದಲ್ಲಿ ಶಿವಣ್ಣ, ಪುನೀತು ಈ ಥರ ಎಲ್ಲರೊಟ್ಟಿಗೂ ಒಡನಾಟ ಇಟ್ಕೊಂಡಂಥ ನೂರಾರು ಸಿನಿಮಾಕ್ಕೆ ಫೈನಾನ್ಸ್ ಮಾಡಿದಂಥ ಒಬ್ಬ ಹುಡುಗ. ಕೊನೆಗೆ ಸೂಟ್ ಸಿನಿಮಾಕ್ಕೆ ನಾಯಕನಾಗಿ ಆಯ್ಕೆ ಆಗ್ತಾರೆ. ಈಗಾಗಲೇ ಹಲವು ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ, ಎಲ್ಲರಿಂದ ಮೆಚ್ಚುಗೆಯನ್ನು ಪಡ್ಕೊಂಡಿದ್ದಾರೆ. ಮುಖ್ಯವಾಗಿ ಈ ವ್ಯಕ್ತಿ ಸಂಗೀತ ಪ್ರಿಯ ಮತ್ತು ಒಬ್ಬ ಬರಹಗಾರ. ಈಗಾಗಲೇ ಇವರ ಕವನ ಸಂಕಲನ ಲತಾ ಮಂಗೇಶ್ಕರ್ ಅವರ ಕೈಯಲ್ಲೇ ಬಿಡುಗಡೆಯಾಗಿದೆ. ಇಂಥ ಬಹುಮುಖಿ ಪ್ರತಿಭೆ, ಸರೋದ್ ವಾದಕ. ಈ ಸಂದರ್ಶನದಲ್ಲಿ ಸರೋದನ್ನು ನುಡಿಸಿದ್ದಾರೆ ಅವರು. ಹಾಡು ಹಾಡಿದ್ದಾರೆ, ಒಬ್ಬ ಒಳ್ಳೆ ಗಾಯಕ, ಗಜಲ್ಗಳನ್ನು ಬಹಳ ಚಂದ ಹಾಡ್ತಾರೆ. ಇಂಥ ಒಬ್ಬ ಬಹುಮುಖಿ ಪ್ರತಿಭೆ ಮೊದಲ ಚಿತ್ರದಲ್ಲೇ ತನ್ನ ಅಭಿವ್ಯಕ್ತಿಯ ಛಾಪನ್ನು ಮೂಡಿಸಿದ್ದನ್ನು ನಾವು ನೋಡಿದ್ದೇವೆ. ಆ ಕಾರಣಕ್ಕಾಗಿ ಅವರೊಟ್ಟಿಗೆ ಒಂದು ಅಭಿನಂದಿಸುವ ಕಾರಣಕ್ಕಾಗಿ ಒಂದು ಸಂದರ್ಶನ ಮಾಡೋಣ ಅಂತ ನಾನು ಯೋಚನೆ ಮಾಡಿ ಆ ಹುಡುಗರನ್ನು ಕರೆದಿದ್ದೇನೆ. ಅವರೊಟ್ಟಿಗೆ ನಡೆಸಿದ ಮಾತುಕತೆಯನ್ನು ಮತ್ತೆ ಒಬ್ಬ ಕಲಾವಿದ ತನ್ನ ಯಶಸ್ಸಿನಲ್ಲೂ ಸೋಲಿನಲ್ಲೂ ಮತ್ತು ಹುಡುಕಾಟದಲ್ಲೂ ಹೇಗೆ ಸಮಸ್ಥಿತಿಯನ್ನು ಕಾಪಾಡ್ಕೋಬೇಕು, ಯಾವ ರೀತಿ ವಿನಯವಂತನಾಗಿರಬೇಕು, ಐಶ್ವರ್ಯ ಬಂದಾಗಲೂ, ಬಂದ ಐಶ್ವರ್ಯ ಕಳ್ಕೊಂಡಾಗಲೂ ಬದುಕನ್ನು ಮತ್ತೆ ಹೇಗೆ ಕಟ್ಟಬೇಕು, ಬದುಕನ್ನು ಹೇಗೆ ಭಾವಿಸಬೇಕು, ಈ ಎಲ್ಲ ರೀತಿಯಲ್ಲೂ ಒಂದು ಮಾದರಿಯಾಗಿ ನಿಲ್ಲುವಂಥ ಹುಡುಗ ಕಮಲ್ ರಾಜ್. ಬನ್ನಿ ಅವರೊಟ್ಟಿಗಿನ ಸಂದರ್ಶನವನ್ನು ನೋಡೋಣ. ಕಮಲ್ ರಾಜ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್.
ನಾವು ಸೂಟಿನ ಬಿಡುಗಡೆ ಮೊದಲು ಭೇಟಿಯಾಗಿದ್ದೆವು, ಈಗ 50 ದಿನ ಆಗಿದೆ.
ಹೌದು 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 ಸರ್.
ನಿಮಗೆ ಮೊದಲಾಗಿ ಅಭಿನಂದನೆಗಳು.
Thank you sir.
ಯಾಕೆಂದರೆ ಕನ್ನಡ ಇಂಡಸ್ಟ್ರಿಗೆ ನೀವು ಹಳಬರು, ಹೊಸಬರಲ್ಲ. ಹಿಂದೆ ಭಾಳ ಸಿನಿಮಾಗಳಿಗೆ ಇನ್ವೆಸ್ಟ್ ಮಾಡಿದಿರಿ. ಆ ವ್ಯವಹಾರದಲ್ಲಿ ಕೆಲವು ನೋವು ನುರಿಗಳು, ಕಳ್ಕೊಳ್ಳುವಿಕೆ ಎಲ್ಲವನ್ನು ಅನುಭವಿಸಿದಿರಿ.
ಹಾಂ,
ಆದರೆ ಇವತ್ತು ನೀವಿಷ್ಟು ಚೇರ್ಫುಲ್ ಆಗಿದ್ದೀರಿ ಅಂತಂದರೆ ಅದನ್ನೆಲ್ಲ ದಾಟಿಯೂ ಕೂಡ ಒಂದು ಸಿನಿಮಾದಲ್ಲಿ ನಾಯಕನಾಗಿ ಅಭಿನಯಿಸಿ ಆ ಸಿನಿಮಾ 50 ದಿನ ಇವತ್ತು ಓಡಿದೆ ಅಂತಂದರೆ ಈ ಸಂದರ್ಭದಲ್ಲಿ ಅದೊಂದು ದೊಡ್ಡ ಸಾಧನೆ ಅದು.
ಹೌದು ಸರ್, ಹೌದು ಸರ್.
ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಹೇಳಿ?
ಸರ್, ಇದರಲ್ಲಿ ಆಲ್ಮೋಸ್ಟ್ ನಾನು ಒಬ್ಬ ಸ್ಟೂಡೆಂಟ್ ಥರ ಬಂದಿದ್ದೆ. ನನಗೆ ಬಾಂಬೆಯಿಂದ ಒಂದು ಟೀಚರ್ ಬಂದಿದ್ದರು, ಖಾನ್ ಅಂತ, ಮತ್ತು ಚೆನ್ನೈಯಿಂದ ಒಂದು ರಾಜ್ ಅಂತ. ಇವರು ಎರಡು ಜನ ನನಗೆ ಫುಲ್ ಟ್ರೈನಿಂಗ್ ಕೊಟ್ಟಿದ್ದರು ಇದು ಮೂವಿ ಬಗ್ಗೆ. ಮತ್ತು ಒಂದು ದಿವಸದಲ್ಲಿ ಇಷ್ಟು ಚೇಂಜಸ್, ಆಲ್ಮೋಸ್ಟ್ ನಾರ್ತ್ ಕರ್ನಾಟಕದಲ್ಲಿ 5000 ಮೇಲ್ಸ್, ಲೆಟರ್ಸ್, ಕಾಲ್ಸ್ ಎಲ್ಲ ನಮ್ಮ ಆ್ಯಕ್ಟಿಂಗ್ಗೆ ಎಷ್ಟು ಚೇಂಜಸ್ ಅಂದರೆ, ಯಾವುದರಲ್ಲಿ ನಾನು ಬೇರೆ ಬೇರೆ ಇಂಡಸ್ಟ್ರಿನಲ್ಲಿ ಇದೆ, ಬಟ್ ಸಿನಿಮಾ ಇಂಡಸ್ಟ್ರಿ ಒಬ್ಬನೇ ಒಬ್ಬರೇ. ಯಾಕೆ ಗೊತ್ತಾ, ಒನ್ ನೈಟ್ನಲ್ಲಿ ಎಷ್ಟು ಚೇಂಜಸ್, ಎಷ್ಟು ಅಭಿಮಾನಿಗಳು.
ಹೌದು.
ಮತ್ತು ಎಲ್ಲಿ ಹೋದ್ರೂ, ನಿನ್ನೆ ನಾನು ಅವಾರ್ಡ್ ಫಂಕ್ಷನ್ನಲ್ಲಿ ಇದ್ದೆ, ಚಿತ್ರಸಂತೆ.
ಹ್ಞೂ
They gave me an award of most promising actor of Sandalwood.
ಹ್ಞೂ
So ಅಲ್ಲಿ ಧ್ರುವ ಸರ್ಜಾ ಅವರು ಹೋಗಿ ಅಲ್ಲಿಂದ ಬರ್ತಾಯಿದ್ರು, ಹಾಯ್ ಕಮಲ್ ಫಸ್ಟ್, ರಾಗಿಣಿ ಅವರು ಹಾಯ್ ಕಮಲ್. ಸೊ ಆ ಥರ ರೆಕಗ್ನೈಸೇಷನ್ ಎಲ್ಲರೂ ಇಷ್ಟು ಬೇಗ ವಿತಿನ್ ಒನ್ ಫಿಲ್ಮ್, ಇದು I never expected. It's just God's grace. Because ನಾನು ಯಾವತ್ತೂ ಹೇಳ್ತಾ ಇದ್ದೆ, ಚೈಲ್ಡ್ಹುಡ್ಡಿಂದ ದೇವರು ಯಾವತ್ತೂ ನನ್ನ ಜೊತೆ ಇದ್ದಾರೆ. ಓಕೆ, ಯಾವತ್ತೂ ನಾನು ಏನು ಮಾತಾಡಿದ್ರು ದೇವ್ರಿಗೆ ಡೈರೆಕ್ಟ್ಲಿ ಮಾತಾಡ್ತಾ ಇದ್ದೆ. ನನ್ನ ಜೊತೆ ಮುಂಚೆ ಹೇಳ್ತಾ ಇದ್ದೆ, ಮೂರು ಸರಸ್ವತಿಗಳು ಇದ್ದಾರೆ.
ಹ್ಞೂ ಹ್ಞೂ
ಒಂದು ಸರಸ್ವತಿಮ್ಮ, ಒಂದು ಲತಾಜಿ ತುಂಬ ನಮಗೆ ಕ್ಲೋಸ್ ಇದ್ದರು ಕಂಪ್ಲೀಟ್ಲಿ. ಇವಾಗ ಫಸ್ಟ್ ಪೊಯೆಟ್ರಿ ಬುಕ್ ಅವ್ರ ಜೊತೆ ರಿಲೀಸ್ ಮಾಡಿ, ಮತ್ತು ಇನ್ನೊಂದು ಸರಸ್ವತಿ ಇಲ್ಲಿ ನನ್ನ ಜೊತೆ.
ಹೌದು ಹೌದು.
ಅದಕ್ಕೋಸ್ಕರ ನನ್ನ ಮನಸ್ಸು ಯಾವತ್ತೂ ನಾನು ಏನು ಹೇಳಬೇಕಂದ್ರೂ ಯಾರಿಗೂ ಬಿಚ್ಚಿ ಹೇಳಲ್ಲ. ನಾನು ಮತ್ತು ದೇವ್ರದ್ದು ಕನೆಕ್ಷನ್ ಅಷ್ಟೇ.
ನಿಮ್ಮ ಮನೆತನ ಹೇಗಿತ್ತು?
ಸರ್, ನಾನು ಒಂದು ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮ್ಲಿ, ಒಂದು ವೆರಿ ಬಿಗ್ ಜಾಯಿಂಟ್ ಫ್ಯಾಮ್ಲಿ, ಒಂದು 40 ಜನ ನಮ್ಮ ಇದರಲ್ಲಿ.
ಹ್ಞೂ
ನಮ್ಮ ತಾತ ತಾತ ಕಾಲದಲ್ಲಿ ಆಲ್ಮೋಸ್ಟ್ 400 ಇಯರ್ಸ್ ಜನ್ರೇಷನ್ಸ್ ಕರ್ನಾಟಕದಿಂದ.
ಹ್ಞೂ
ಬಟ್ ನಾನು ದುಬೈನಲ್ಲಿ ಇದ್ದೆ, ಅಲ್ಲೇ ಓದ್ಬಿಟ್ಟು ಆಲ್ಮೋಸ್ಟ್ 17 ಇಯರ್ಸ್ ಅಲ್ಲೇ ಇದ್ಬಿಟ್ಟು ಆಮೇಲೆ ಇಲ್ಲಿ ಬಂದೆ. ಮತ್ತು ರಾಜ್ಕುಮಾರ್ ಫ್ಯಾಮ್ಲಿ ಜೊತೆ ಅಸೋಸಿಯೇಟ್ ಆಗಿದ್ದೆ. ಸರ್ ಶಿವಣ್ಣ ತುಂಬ ಕ್ಲೋಸ್ ಇದ್ದರು, ಮತ್ತು ರಾಘಣ್ಣ, ಪುನೀತ್ ಸರ್ ತುಂಬ. ಆಮೇಲೆ ಪುನೀತ್ ಸರ್ದು ಡೆತ್ ಆದಮೇಲೆ ತುಂಬ ಕ್ಲೋಸ್ ವ್ಯವಹಾರಗಳು ಇತ್ತು.
ಡೆತ್ ಆದಮೇಲೆ ನನಗೆ ಮನಸ್ಸು ಬೇಜಾರಾಯಿತು. ಆಮೇಲೆ ನಾನು ಫಿಲ್ಮ್ಸ್ ಮಾಡಲಿಲ್ಲ. ಸ್ವಲ್ಪ ದಿನ ತಿರ್ಗಾ ಇದು ಫಿಲ್ಮ್ ರಿಲೀಸ್ ಆಗ್ತಾಯಿದೆ ಅಂತ ಸೂಟ್ ಸಿನಿಮಾ, ಅದಕ್ಕೋಸ್ಕರ ನಾನು ಬಂದಿದ್ದು. ಅದಾದಮೇಲೆ ಸಾಯಿ ಕುಮಾರ್ ಸಾಯಿ ಪ್ರಕಾಶ್ ಸರ್ ಅವರು ಭೇಟಿ ಮಾಡಿ ನನ್ನ ಹತ್ರ ಒಳ್ಳೆ ಕಥೆ ಇದೆ, ನೀವೇ ಇದು ಮಾಡಬೇಕು ಅಂತ ಹೇಳಿದರು. ಓಕೆ ಸರ್ ಅಂತ ಹೇಳಿದೆ. ಆಮೇಲೆ ನಮ್ಮ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಸರ್ ಮತ್ತು ಸ್ವಲ್ಪ ಹೊಸಬ್ರು ಇದ್ದಾರೆ, ಸೂರಿ ಸರ್ ಜೊತೆ ಇದ್ದರು ಅವರು 12 ಇಯರ್ಸ್. ಅವರು ಈ ಕಥೆಗೆ ನೆಗೆಟಿವ್ ಡಾನ್ ರೋಲ್ ಟೋಟ್ಲಿ ಮಾಸ್ಗೆ ಗೆಟಪ್. ನಂದು ಲೈಫ್ ಬಂದು ಒಂದು ಕೋ ಇನ್ಸಿಡೆನ್ಸ್ ಸರ್. ನಾನು ಏನು ಪ್ಲ್ಯಾನ್ ಮಾಡಲಿಲ್ಲ ಸರ್ ಜೀವನದಲ್ಲಿ. ನೋಡಿ, ನನಗೆ ಯಾರೂ ಇಂಡಸ್ಟ್ರಿನಲ್ಲಿ ಗೊತ್ತಿರಲಿಲ್ಲ. ನಾನು ಒಬ್ಬ ಪೊಯೆಟ್ ಆಗಿ ಫಸ್ಟ್ ಪೊಯೆಟ್ರಿ ಬುಕ್ ಲತಾ ಮಂಗೇಶ್ಕರಿಂದ ರಿಲೀಸ್. ಆ ಪೊಯೆಟ್ರಿ ಬುಕ್ಗೆ ಅಜೀಮ್ ಪ್ರೇಮ್ಜಿ 10 ಲ್ಯಾಕ್ ರುಪೀಸ್ ಆ ಟೈಮ್ ಸ್ಪಾನ್ಸರ್ಶಿಪ್. ಆ ಥರ ಬೆಳವಣಿಗೆ ಆ ಥರ ಹೋಯಿತು ಕಂಪ್ಲೀಟ್ ಇಂಡಸ್ಟ್ರಿ.
ಈಗಲೂ ಬರವಣಿಗೆ ಮುಂದುವರಿಸಿದೆ.
ಹೌದು ಸರ್. ಇದೇ ಥರ ನಾನು ಏನು ಸ್ಪೆಂಡ್ ಮಾಡಲಿಲ್ಲ ಲೈಫ್ನಲ್ಲಿ, ಎಲ್ಲ ಸ್ಪಾನ್ಸರ್ಶಿಪ್ಸ್ನಲ್ಲಿ ಸಿಗ್ತಾಯಿತ್ತು. ಸ್ಟಾರ್ಟಿಂಗ್ ಸ್ಟೇಜ್ನಿಂದ ಸ್ಪಾನ್ಸರ್ಶಿಪ್ ಸ್ಪಾನ್ಸರ್ಶಿಪ್ ಅಂತ ಬೆಳೆಬಿಟ್ಟು ಅದು ಮಾರ್ಕೆಟಿಂಗ್ಗೆ ನನಗೆ ತುಂಬ ಯೂಸ್ ಆಯಿತು. ಇವಾಗ ನಾನು ಏನು ಅರ್ಥ ಆಯಿತು ಜೀವನದಲ್ಲಿ ಅಂದರೆ, ನಂದು ಬೆಳವಣಿಗೆ ಯಾವ ಥರ ಆಯಿತು ನಾನು ಚೇಂಜ್ ಮಾಡೋಕ್ಕೆ ಆಗಲ್ಲ. ಯಾಕೆ ಗೊತ್ತಾ, ನಮ್ಮದು ಮನೆಯಲ್ಲಿ ಇನ್ನೂ ದೊಡ್ಡವರು ಕೂತ್ಕೊಂಡ್ರೆ ನಾವು ಇನ್ನೂ ಮದುವೆ ಆದ್ರೂ ನಾವು ಜಸ್ಟ್ ಕೂತ್ಕೊಡಲ್ಲ ಅವ್ರ ಜೊತೆ. ಮತ್ತು ಯಾರಾದರೂ ದೊಡ್ಡವರು ಮಾತಾಡಿದರೆ ನಾವು ಈ ಥರನೇ ಇರ್ತೀವಿ. ಆ ಥರ ಕಾಲದ ಫ್ಯಾಮ್ಲಿ ನಾವು ಕಂಪ್ಲೀಟ್ಲಿ.
ಕರೆಕ್ಟು. ಸೊ ಈ ಸೂಟು ನಿಮಗೆ ಸೂಟ್ ಆದದ್ದು ಹೇಗಿದೆ?
ಸರ್, ಫಸ್ಟ್ ನನಗೆ ಸೂಟ್ ಅಂದರೆ ತುಂಬ ಇಷ್ಟ ಆಯಿತು ಮುಂಚೆಯಿಂದ. ಫಸ್ಟ್ ಏನಾದರೂ ಬೇಕಂದರೆ ನಮ್ಮ ಅಮ್ಮ ಅಪ್ಪ ಏನು ಬೇಕು ಹಬ್ಬಗೆ ಅಂದರೆ ನನಗೆ ಸೂಟೇ ಬೇಕು ಅಂತ.
ಎಲ್ಲ ತುಂಬಿಕೊಂಡಿದೆ.
ಆಮೇಲೆ ಫಸ್ಟ್ ಇನ್ಸಿಡೆನ್ಸ್ ಹೇಳ್ತೀನಿ. ನಾನು ಇವರು ನಮ್ಮದು ಕಿಂಗ್ ಫಿಶರ್ ಏರ್ಲೈನ್ಸ್ ಚೇರ್ಮನ್, ಇವ್ರಿಗೆ ನಾನು ಮೀಟ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಯಾವತ್ತೂ ಟಿವಿನಲ್ಲಿ ನೋಡ್ತಾ ಇದ್ದೆ. ಆಮೇಲೆ ನಾನು ಸ್ಟಾರ್ಟಿಂಗ್ ಮಾಡಿದ್ದು ಒಂದು ವಾಟರ್ ಕ್ಯಾನಿಂದ, ವಾಟರ್ can ಬಿಸ್ನೆಸ್ಸಿಂದ. ನಾನು ಹೋಗ್ಬಿಟ್ಟು ಆ ಸೆಕ್ಯೂರಿಟಿಗೆ ಸುಮ್ಮನೆ ಕಾರ್ಡ್ ಕೊಡ್ತಾಯಿದ್ದೆ. ಅವರು ಕಟ್ ಮಾಡಿ ನನ್ನ ಮೇಲೆ ಥ್ರೂ ಮಾಡ್ತಾಯಿದ್ರು. ತಿರ್ಗಾ ನಾನು ಅಲ್ಲಿ ಹೋದರೆ ತಿರ್ಗಾ ಕೊಡ್ತಾಯಿದ್ದೆ, ಅವರು ತೇರ್ ಮಾಡಿ ನನ್ನ ಮೇಲೆ ಥ್ರೂ ಮಾಡ್ತಾಯಿದ್ರು. ಆ ಥರ 6 ಮಂತ್ಸ್ ಆಯಿತು. 6 ಮಂತ್ಸ್ ಮೇಲೆ ಅವರು ಜಸ್ಟ್ ಜಗಳ ಮಾಡೋಕ್ಕೆ ಶುರು ಮಾಡಿದ್ದು. ಅದೇ ಟೈಮ್ ವಿಜಯ್ ಮಲ್ಯ ಅವರು ಹೋಗ್ತಾಯಿದ್ರು. ಆವಾಗ ಏನಾಯಿತು, ಎಸ್ ವಾಟ್ಸ್ ಹ್ಯಾಪ್ನಿಂಗ್ there ಅಂತ ಅವರು ಕರ್ತಿದ್ರು. ಆಮೇಲೆ ಅಲ್ಲಿ ಯಶವಂತ್ ಅಂತ PRO ಇವ್ರದ್ದು, ಅವರು ನಮ್ಮ ಮನೆ ಪಕ್ಕ, yes Pasha, what are you doing here ಅಂತ.
ಕರೀರಿ ಅವ್ರಿಗೆ ಒಳಗಡೆ ಅಂತ ಹೇಳಿದರು. ಮತ್ತು ನಾನು ಒಳಗಡೆ ಹೋದೆ. ಏನ ಫಸ್ಟ್ ಸೆಕ್ಯೂರಿಟಿಗೆ ಕೇಳಿದರೆ ಏನಾಯಿತು ಅಂತ. ಸರ್, ಇವರು 6 ಮಂತ್ಸಿಂದ ಬರ್ತಾ ಇದ್ದಾರೆ, ನಾನು ಯಾವತ್ತೂ ನಮಗೆ ನೀರು ಬೇಡ, ನಾನು ಜಸ್ಟ್ ಏರ್ ಮಾಡಿ ಹಾಕ್ತಾಯಿದ್ರೆ ಅವರು 6 ಮಂತ್ಸಿಂದ ರಿಪೀಟೆಡ್ ರಿಪೀಟೆಡ್ ಬರ್ತಾ ಇದ್ದಾರೆ ಅಂತ. ಮತ್ತು Pasha, I wanted you to come inside ಅಂತ ನನಗೆ ಕರ್ಕೊಂಡು ಹೋದರು. ಆಮೇಲೆ ಕರ್ಕೊಂಡು ಹೋದಾಗ ಅವರು, "Yes Pasha, what do you want?" ಅಂತ ಹೇಳಿದರು. "No sir, I just wanted to see you and wanted to see that sword of Tipu Sultan which you have just bought," because ಅಲ್ಲಿ ಟಿಪ್ಪು ಸುಲ್ತಾನ್ ಸ್ವಾರ್ಡ್ ಅವರು ಪರ್ಚೇಸ್ ಮಾಡಿದರು. "I just wanted to touch that" ಅಂತ. ಅಷ್ಟೇನಾ? "Do you know why I called you?" ಅಂತ ಕೇಳಿದರು. "No sir." "Sir, 6 ಮಂತ್ಸಿಂದ ನೀವು ಬರ್ತಾ ಇದ್ದೀರಾ, ಅವನು ಸೆಕ್ಯೂರಿಟಿ ಟೇರ್ ಮಾಡಿ ನಿಮ್ಮ ಮುಖ ಮೇಲೆ ಹಾಕ್ತಾ ಇದ್ದಾರೆ ಮತ್ತು ನಾನಿದ್ರೆ ಅದು ಈಗರ್ನೆಸ್ನಲ್ಲಿ ನಿಮ್ಮ ಹತ್ರ ಎಷ್ಟು ಪೇಷನ್ಸ್ ಇದೆ ಅದು ತೊಗೊಂಡ್ಬಿಟ್ಟು ಇಮಿಡಿಯೇಟಾಗಿ ಅವರು ಏನು ಮಾಡಿದರು, UB ಸಿಟಿಯಿಂದ ಅರ್ಮಾನಿ ಸೂಟ್ ಪರ್ಚೇಸ್ ಮಾಡಿ first time for ₹1 lakh he purchase me 4 suits for me.
ಕರೆಕ್ಟ್.
And regularly after that I got lot of suits and I got gifts collection of suits of 105 suits completely ಆ ಟೈಮಲ್ಲಿ.
ಹ್ಞೂ ಹ್ಞೂ
ಸೊ ಜೀವನ ಈ ಥರ ನಡೀತು ಸರ್.
ಅದು ನಿಮ್ಮ ಮೊದಲ ಸಿನಿಮಾ. ಈ ಸಿನಿಮಾ ಆಸಕ್ತಿ ಹೇಗೆ ನಿಮಗೆ?
ಸರ್, ಇದಕ್ಕೆ ನಾನು ತುಂಬ ಅಂದರೆ ಜೀವ ಕೊಟ್ಬಿಟ್ಟಿದ್ದೀನಿ ಆ್ಯಕ್ಟಿಂಗ್ನಲ್ಲಿ. ಯಾಕೆ ಗೊತ್ತಾ, ಇದರಲ್ಲಿ ನವರಸ ಇರಲಿ, ಮೈಮ್ ಇರಲಿ, ಒಂದು ಒಂದು ಡೈಲಾಗ್ಗೂ ಮತ್ತು ಇದರಲ್ಲಿ ಏನಾಯಿತು, ಇದು ಕ್ಯಾರೆಕ್ಟರ್ ಯಾವ ಥರ ನನಗೆ ಡೈರೆಕ್ಟರ್ ಭಗತ್ ರಾಜ್ ಅವರು ಮತ್ತು ಮಾಲತಿ ಗೌಡ ಅವರು, first of all thanks for them for giving me an opportunity ಈ ಫಿಲ್ಮ್ಗೆ. ಎಷ್ಟಾದ್ರಲ್ಲಿ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್ ಸೇರಿ ಒಂದು ಹೊಸಬರಿಗೆ ಅವಕಾಶ ಕೊಡೋದು ಈ ಕಾಲದಲ್ಲಿ ತುಂಬ ಡಿಫಿಕಲ್ಟ್, ಬಟ್ ಕೊಟ್ಟಿದ್ದಾರೆ. ನಾನು ಇದಕ್ಕೆ ನನ್ನ ಪಾತ್ರದಲ್ಲಿ ನಾನು ನಿಭಾಯಿಸಿದ್ದೀನಿ ಅಂತ ನನಗೆ ತುಂಬ ಖುಷಿಯಾಯಿತು.
ಪ್ರೀತಿಗಿಂತ ನಂಬಿಕೆ ಮುಖ್ಯ ಅಲ್ವಾ? ನಾನು ಅದನ್ನೇ ಕಳ್ಕೊಂಡ್ಬಿಟ್ಟೆ.
ನಾನು ಫಸ್ಟೇ ಹೇಳಿದೆ, ಬಿಫೋರ್ ಫಿಲ್ಮ್ ಇಂಟರ್ವ್ಯೂ ನಾನು ಹೇಳಿದೆ, ಇದು ಫಿಲ್ಮ್ ಏನಾದರೂ ಯಾಕೆ ಗೊತ್ತಾ, ಇವಾಗ ಕಂಪ್ಲೀಟ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ ಫಿಲ್ಮ್ ಓಡ್ತಾ ಇಲ್ಲ, ಓಡ್ತಾ ಇಲ್ಲ, ಓಡ್ತಾ ಇಲ್ಲ ಅಂತ. ಒಂದು ಜರ್ನಲಿಸ್ಟ್ ನನಗೆ ಕೇಳಿದರು, ಯಾವ ಥರ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ ಅಂತ ಹೇಳಿದರೆ, ನಾನು ಹೇಳಿದರೆ ಏನಾದರೂ ಆಗಲಿ, but I will be number 1 ಎಲ್ಲಿ ಆ್ಯಕ್ಟಿಂಗ್ನಲ್ಲಿ.
ಹ್ಞೂ
ಯಾಕೆ ಗೊತ್ತಾ, ಫಿಲ್ಮ್ ಏನಾದರೂ ಆಗಲಿ, ಬಟ್ ನಂದು ಕಲೆನಲ್ಲಿ ನಾನು ಜಸ್ಟ್ ಏನು ಮಾಡಿದ್ರು, ಯಾಕೆ ಗೊತ್ತಾ, ಮನಸ್ಸು ಸಂತೋಷವಾಗಿದ್ದಷ್ಟು ಮಾಡುವ ಕೆಲಸನೂ ಸುಂದರವಾಗಿರುತ್ತದೆ. ನಾನು ಏನು ಹೋದ್ರೂ ಒಂದು ಸೇಮ್ ಗ್ರಂಥ ಥರ ಅದೇ ಪೂಜೆ ಏನು ಮಾಡಿದ್ರು ನೋಡಿ, ನಾನು ಸರೋದ್ ಬಜಾಯಿಸಿದ್ರು ಎಲ್ಲಿ ಬಜಾಯಿಸ್ತೀನಿ ಅದು ನನ್ನ, ಎಲ್ಲಿ ಏನು ಬಜಾಯಿಸ್ತೀನಿ ಅದು ನನ್ನ ಪೂಜೆ, ಎಲ್ಲಿ ಬಜಾಯಿಸ್ತೀನಿ ಅದು ನನ್ನ ದೇವಸ್ಥಾನ.
ಹೌದಪ್ಪ.
ಆ ಥರ ನಾನು ತಗೊಂಡ್ಬಿಟ್ಟು ಮಾಡಿದ್ದೆ. ಡೆಫಿನೆಟ್ಲಿ ದೇವರು ನನಗೆ ಅದು ಫಲ ಸಿಕ್ತು. ಇಷ್ಟು ಜನರು, ಇಷ್ಟು ಸೆಲೆಬ್ರಿಟೀಸ್ ಮತ್ತು ಇಷ್ಟು ಡೈರೆಕ್ಟರ್ಸ್, ಎಷ್ಟು ಜನ ಅಪ್ರೋಚ್ ಮಾಡ್ತಾಯಿದ್ದಾರೆ, ಇದು ತುಂಬ ಖುಷಿ ಇದೆ ಸರ್ ಇದಕ್ಕೆ.
ಹ್ಞೂ ಹ್ಞೂ ಈಗ ಈ ಸರೋದಿನ ಸಾವಾಸ ಯಾವಾಗ?
ಸರ್, ಫಸ್ಟ್ ಟೈಮ್ ನನ್ನ ಉಸ್ತಾದ್ ಅಮ್ಜದ್ ಅಲಿ ಖಾನ್ ಕಾನ್ಸರ್ಟ್ಗೆ ಬೈ ಡಿಫಾಲ್ಟ್ ನನಗೆ ಪಾಸ್ ಸಿಕ್ತು. ನಾನು ಹೋಗಬೇಕಾಗಿತ್ತು ತಾಜ್ ವೆಸ್ಟರ್ನಲ್ಲಿ. ನನಗೆ ಆ ತಾಜ್ ವೆಸ್ಟರ್ನಲ್ಲಿ ನಾನು ಬಜಾಸ್ ಹೋಗಿಬಿಟ್ಟು ಆ ಸೌಂಡ್ ನನಗೆ ಯಾವ ಥರ ಆಯ್ತಂದರೆ, ಇದು ಹೋಲ್ ರಾತ್ರಿ ನಾನು ಫಸ್ಟ್ ಟೈಮ್ ಕೇಳಿದ್ದು. ಹೋಲ್ ರಾತ್ರಿ ಯೂಟ್ಯೂಬ್ನಲ್ಲಿ ಅದೇ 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 ಕೇಳ್ತಾ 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 ನಾನು ಕಲ್ತ್ಕೊಳ್ಬೇಕು. ಇಲ್ಲಿ ಕರ್ನಾಟಕದಲ್ಲಿ ಯಾರೂ ಇರಲಿಲ್ಲ. ಆಮೇಲೆ ನಾನು ಡೆಲ್ಲಿಗೆ ಹೋದೆ. ಉಸ್ತಾದ್ ಅಮ್ಜದ್ ಅಲಿ ಖಾನ್ ಕಂಪ್ಲೀಟ್ಲಿ ಬ್ಯುಸಿ ಇದ್ದರು, ಆ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಆ ಕಡೆ. ಬಟ್ ನಾನು ಏನು ಮಾಡಿದೆ, ಸರೋದ್ದು 1 ಲ್ಯಾಕ್ ರುಪೀಸ್. ನಾನು ಏನು ಮಾಡಿದೆ, ಆ ಟೈಮಲ್ಲಿ ಕಾಸಿರಲಿಲ್ಲ ಅಂತ ಒಂದು 500 ರುಪೀಸು ಮಕ್ಕಳದ್ದು ಗಿಟಾರ್ ಬರ್ತದಲ್ಲ, ಅದರಲ್ಲಿ ಹಾಗೆ ಸುಮ್ಮನೆ ಬಜಾಯಿಸ್ತಾ ಇದ್ದೆ. ಈ ಗಿಟಾರ್ ಇಲ್ಲ ಅಂದ್ರೂ ಅದೇ ಥರ ಸುಮ್ಮನೆ ಬಜಾಯಿಸ್ತಾ ಇದ್ದೆ ಆ ಟ್ಯೂನ್ಗೆ. ಅದಾದಮೇಲೆ ಇವರು ಪಂಡಿತ್ ರಾಜೀವ್ ತಾರನಾಥ್ಜಿ ಇಂಡಿಯಾಗೆ ಬಂದಿದ್ದರು. ಆಮೇಲೆ ಪಂಡಿತ್ ರಾಜೀವ್ ತಾರನಾಥ್ಗೆ ಹೇಳಿದೆ, ನನ್ನ ಹತ್ರ ಅಷ್ಟು ಕಾಸಿಲ್ಲ ನನ್ನ ಸರೋದ್ ತೊಗೊಳಕ್ಕೆ, ಯಾಕೆ ಗೊತ್ತಾ, ಅದು ತುಂಬ ಕಾಸ್ಟ್ಲಿಯೆಸ್ಟ್ ಇನ್ಸ್ಟ್ರೂಮೆಂಟ್, 80,000 to 1 lakh rupees. ಇದು ಮಾಡೋಕ್ಕೇ 4 ಮಂತ್ಸ್ ಆಗುತ್ತದೆ. ಸರ್, ಅವ್ರ ಹತ್ರ ಒಂದು ಎಕ್ಸ್ಟ್ರಾ ಇದ್ದಿತ್ತು, ನೋ ಪ್ರಾಬ್ಲಮ್, ನೀವು ಬನ್ನಿ ಅಂತ. ಆಮೇಲೆ ನಾನು ಯಾವ ಥರ ಅವ್ರು ಟೀಚ್ ಮಾಡ್ತಾಯಿದ್ರು ಕಂಪ್ಲೀಟ್ಲಿ, ಇವಾಗ ಆ ಥರ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಒಂದು ದಿನ ನನ್ನ ಅವರು ಜಸ್ಟ್ ಇದು ಪ್ರಾಕ್ಟೀಸ್ ಮಾಡಿ ರಾಗ ಅಂತ ಹೇಳಿಬಿಟ್ಟು ಹೋಗ್ಬಿಟ್ರು. ಬೆಳಗ್ಗೆ 7 ಓ ಕ್ಲಾಕ್ಗೆ ಕೂತ್ಕೊಂಡಿದ್ರು, ರಾತ್ರಿ 7 ಓ ಕ್ಲಾಕ್ ತನಕ ಏನೂ ತಿಂದಿಲ್ಲ, ಇಲ್ಲಿಂದ ರಕ್ತ ಬರ್ತಾ ಇದೆ.
ಅರೇ ರೇ ರೇ.
ನನಗೆ ಗೊತ್ತೇ ಆಗಲಿಲ್ಲ, ಅಷ್ಟು ಡೀಪ್ ಸರೋದ್ ನಂದು. ನಂದು ಜೀವನ ನಾನು ಓಪನ್ ಆಗಿ ಹೇಳ್ತೀನಿ, ನಾನು okay, acting people have liked, ನನಗೆ ಆ್ಯಕ್ಟಿಂಗ್ ಇಷ್ಟನೇ, ಬಟ್ ಸರೋದ್ ನಂದು ಜೀವ ಮತ್ತು ನಂದು ಪ್ರಾಣ, ಮತ್ತು ಸಿಂಗಿಂಗ್ ಗಜಲ್ಸ್ ಅದು ನಂದು ಬ್ರೀತ್ ಅಂತ ಹೇಳಿ ಹುಸ್.
ನೀವು ಅದನ್ನು ಶಾಸ್ತ್ರೋಕ್ತವಾಗಿ ಕಲ್ತ್ರಿ.
ಹೌದು ಸರ್, ಮನ್ನಾ ಡೇ ಜಿ ಜೊತೆ ಇದ್ದೆ ಆ 8 ಇಯರ್ಸ್. ಆಮೇಲೆ ಲತಾ ಮಂಗೇಶ್ಕರ್ ಜಿ ಲತಾ ಮಂಗೇಶ್ಕರ್ ಕಾನ್ಸರ್ಟ್ಸ್ಗೆ ಹೋಗ್ತಾ ಇದ್ದೆ. ಲತಾ ಮಂಗೇಶ್ಕರ್ ಜಿ ಕೈಯಿಂದ ತಿನ್ನಿಸಿದ್ದಾರೆ, ಅವ್ರಿಗೆ ಫೋನಲ್ಲಿ ಮಾತಾಡ್ತಾ ಇದ್ದೆ. ನನಗೆ ಈ ಕಡೆ ಥರ ಸರ್ಕಲ್ ಲಕ್ ಬೈ ಚಾನ್ಸ್ ಅಂತ ಎಲ್ಲರೂ ಟಾಪ್ ಆಗಿ ಸಿಕ್ಕಿದ್ರು. ಮತ್ತು ಶಿವಣ್ಣ ಜೊತೆ ಇದ್ದೆ. ಶಿವಣ್ಣ ಇವರು ಯಾವತ್ತೂ ನಾವು ಯಾಕೆ ಕನೆಕ್ಟ್ ಮಾಡ್ತಾ ಇದ್ದರೆ ಅಂದರೆ, ಶಿವಣ್ಣ ಮತ್ತು ಪುನೀತ್ ಸರ್ಗೆ ಅವರು ಯಾವತ್ತೂ ರಾಜ್ಕುಮಾರ್ ಸರ್ ಏನು ಹೇಳ್ತಾ ಇದ್ರು ಅದು ಯಾವತ್ತೂ ನಮ್ಮಪ್ಪನೂ ಅದೇ ಥರ ನಮಗೆ ಹೇಳ್ತಾಯಿದ್ರು ಸರ್.
ಕರೆಕ್ಟ್.
ನಮ್ಮಪ್ಪ ಯಾವತ್ತೂ ಅದೇ ಸರ್. ನಮ್ಮಪ್ಪ ಏನು ಮಾಡಿದರು, ನಾನು ಒಂದು 6 ಸ್ಟ್ಯಾಂಡರ್ಡ್ ಇದ್ದೆ. ಆಮೇಲೆ ನಮ್ಮ ಪಕ್ಕದಲ್ಲಿ ಒಂದು ಮರ ಇತ್ತು, ಮಾಂಗ ಮರ. ಒಂದು ನಮ್ಮದು ತೋಟ ಇದೆ ಶ್ರೀನಿವಾಸ್ಪುರನಲ್ಲಿ, ಅದು ಮಾಂಗ ಮನೆಯಲ್ಲಿ ಇತ್ತು. ಒಂದು ಎಲ್ಲರೂ ಮಕ್ಕಳು ಹೋದರು, ನಾನು ಹೋಗ್ಬಿಟ್ಟು ಒಂದು ಕಿತ್ಕೊಂಡು ಬಂದುಬಿಟ್ಟಿದ್ದೆ. ಅದು ಕಿತ್ಕೊಂಡು ಬಂದಮೇಲೆ ನಮ್ಮಪ್ಪ ಆಫೀಸಿಂದ ಬಂದುಬಿಟ್ಟು ಅದು ಎಷ್ಟು ಚೆನ್ನಾಗಿದೆಲ್ಲ ಮಾಂಗ ಅಂತ ಜಸ್ಟ್ ಅವ್ರಿಗೆ ಮಾಂಗ ಅಂದರೆ ತುಂಬ ಇಷ್ಟ, ತೊಳ್ಬಿಟ್ಟು ತಿಂದ್ಬಿಟ್ರು. ಆಮೇಲೆ ಊಟಕ್ಕೆ ಕೂತ್ಕೊಂಡ್ಮೇಲೆ ಆ ಮಾಂಗ ತಿಂತಾ ಇದ್ದಾರೆ, ಆ ಟೇಸ್ಟ್ ಇರಲಿಲ್ಲ, ಆ ಟೇಸ್ಟ್ ಇರಲಿಲ್ಲ.
ಹಾಂ,
ಆವಾಗ ಇದು ಟೇಸ್ಟೇ ಇಲ್ಲ, ಆ ಮಾಂಗ ಚೆನ್ನಾಗಿತ್ತು. ಆಮೇಲೆ ನಾನು ಹೇಳಿದೆ, ಅಪ್ಪ ಇದು ನಮ್ಮ ತೋಟದಿಂದ ಇಲ್ಲ, ಅಲ್ಲಿಂದ ಕಿತ್ಕೊಂಡು ಬಂದಿದ್ದು. ಆವಾಗಲೇ ಊಟ ಬಿಟ್ಬಿಟ್ಟು ನಮ್ಮಪ್ಪ ನನ್ನ ಕೈ ಹಿಡ್ಕೊಂಡು ಅಲ್ಲಿ ಹೋಗಿಬಿಟ್ಟು ಏನು ಮಾಡಿದರು, ಅವ್ರದ್ದು ಶಾಲ್ ಎಲ್ಲ ಟವಲ್ ಎಲ್ಲ ಹಾಕಿಬಿಟ್ಟು ಅಲ್ಲಿ ಒಂದು ಆಟೋ ಡ್ರೈವರ್ ಇದ್ದರು ಅವರು, ನಮ್ಮದು ದೊಡ್ಡ ಮನೆ ಅಂತ ಇತ್ತು ಆವಾಗ. ಸರ್ ನಮಗೆ ಗೊತ್ತಿರಲಿಲ್ಲ, ನಮ್ಮ ಮಗ ಈ ಥರ ಇದು ಮಾಡ್ಕೊಂಡು ಬಿಟ್ಟಿದ್ದಾರೆ ಸರ್, ಇವತ್ತು ನಾನು ಇಲ್ಲ ಇಲ್ಲ ಪರವಾಗಿಲ್ಲ ಸರ್, ಒಂದೇ ಮಾಂಗ ನಿಮ್ಮಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ, ಬೇಡ ಇಲ್ಲ. ಅವರು ಅದೇ ಟೈಮ್ ಏನು ಮಾಡಿದರು, ಇಲ್ಲ ಇಲ್ಲ ಅಂತ ಹೇಳಿಬಿಟ್ಟು ಅದು ಫುಲ್ ತೋಟ ಬೆಳಗ್ಗೆ 10 o'clock 5 o'clock ತನಕ ಫುಲ್ ಕ್ಲೀನ್ ಮಾಡಿದರು ಸರ್. ಆಮೇಲೆ ಹೋಗುವಾಗ ಅವರು ಬೇಡ ಸರ್ ಅಳ್ತಾಯಿದ್ರು, ಬೇಡ ಸರ್ ಈ ಥರ ಅಂತ. ಇಲ್ಲ, ನಾನು ಯಾಕೆ ಮಾಡಿದ್ದಂದರೆ ನಾಳೆ ದಿವಸ ನಮ್ಮ ಮಕ್ಕಳು ಓಕೆ ತಿರ್ಗಾ ಈ ಥರ ಮಾಡಬಾರ್ದು, ತಪ್ಪು ಮಾಡಬಾರ್ದು.
ತಪ್ಪು ಮಾಡಬಾರ್ದು.
ನಮ್ಮಪ್ಪ ಯಾವತ್ತೂ ಅದೇ ಥರ ಸರ್.
ಒಂದು ಮ್ಯಾಂಗೋ ನೀವು ತಂದದ್ದಕ್ಕೆ.
ಹೌದು. ಮತ್ತು ಒಂದು ಊಟ ನಮ್ಮ ಅಮ್ಮಗೆ ಮದುವೆ ಮಾಡ್ಕೊಂಡು ಬಂದರು, 1 ವೀಕ್ ಸ್ವಲ್ಪ ಅದು ವಾಶ್ ಬೇಸನಲ್ಲಿ ಸ್ವಲ್ಪ ಊಟ ಇತ್ತು. ಆ ಅಕ್ಕಿ ಸ್ವಲ್ಪ ಅಕ್ಕಿ ಬಿದ್ದುಬಿಟ್ರೆ ಇಮಿಡಿಯೇಟಾಗಿ ಏನು ಮಾಡಿದರು, ವಾಶ್ ಬೇಸಿನ್ನಲ್ಲಿ ಬಂದಾಗ ಅಲ್ಲಿ ಸ್ವಲ್ಪ ಅಕ್ಕಿ ಇತ್ತು, ಅದು ತೊಗೊಂಡ್ಬಿಟ್ಟು ವಾಶ್ ಮಾಡಿ ಅವ್ರಿಗೆ ಕರೆದ್ರು ಅಮ್ಮಗೆ, ನ್ಯೂ ಮ್ಯಾರಿಡ್ ಕಪಲ್ ತೊಗೊಂಡ್ಬಿಟ್ಟು ನೋಡಿ ನಾವು ಇದಕ್ಕೆ ಕಷ್ಟಪಟ್ಟಿರೋದು, ಅವರೂ ಅರ್ಧ ತಿಂದರು, ಅವರೂ ಅರ್ಧ ತಿಂದರು. ಆ ಥರ ನಮ್ಮ ಪೇರೆಂಟ್ಸ್ ಬಂದು ತುಂಬ ಟೋಟ್ಲಿ ಡಿಫ್ರೆಂಟ್ ಕಲ್ಚರ್.
ಕರೆಕ್ಟ್, ಗೊತ್ತಾಯಿತು ಜೀವನ ಮೌಲ್ಯವನ್ನು, ಬದುಕೋದು ಹೇಗೆ.
ಹೌದು ಸರ್, ಇವತ್ತೂ ಅದೇ, ಇವತ್ತೂ ಅದೇ, ಇವತ್ತೂ ರೆಂಟಲ್ಸ್ಗೆ ಕೊಟ್ಟಿದ್ದಾರೆ. 2 BHK ಬೇರೆಯವ್ರಿಗೆ ಕೊಟ್ಟರು 30,000 40,000 ಬರುತ್ತದೆ. ಇನ್ನೂ 1,700 rupees 2,000 rupees ಆ ಕಾಲದಿಂದ. ಅವರು ಏನು ಹೇಳ್ತಾರೆ, ನಾನು ಸಾಯೋ ತನಕ ಇವ್ರಿಗೆ ಏನು ಟಚ್ ಮಾಡಬಾರ್ದು, ಯಾಕೆ ಹಣ ಅಲ್ಲ ಮುಖ್ಯ, ವ್ಯಕ್ತಿತ್ವ ಮುಖ್ಯ ಅಷ್ಟೇ.
ಹೌದಪ್ಪ. ಸೊ ಈ ಥರ ಬೆಳೆದು ಬಂದ್ರಿ ನೀವು.
ಹೌದು ಸರ್.
ಈ ಥರ ಬೆಳೆದು ಬಂದಂಥವ್ರು ನಿಮ್ಮ ತಂದೆ ತಾಯಿ ಸಿನಿಮಾಕ್ಕೆ ಹೋಗ್ಲಿಕ್ಕೆ ಬಿಟ್ರ ನಿಮ್ಮನ್ನು?
ಸರ್, ನಾವು ಕಂಪ್ಲೀಟ್ ತುಂಬ ಆರ್ಥೋಡಾಕ್ಸ್ ಫ್ಯಾಮ್ಲಿಯಿಂದ ಬೇಡ ಅಂತ, ಇನ್ನೂ ಬೇಡ ಅಂತಲೇ ಹೇಳೋದು.
ಹ್ಞೂ ಹ್ಞೂ
ಬಟ್ ಇದು ಒಂದು ಸಲ ಇದು ಸಿನಿಮಾದು ಆ್ಯಕ್ಟಿಂಗ್ ನಮ್ಮದ್ರಲ್ಲಿ ಬಂದುಬಿಟ್ರೆ, ನಾನು ಸಿನಿಮಾಗೆ ಜನರು ಬರ್ತಾ ಇದ್ದಾರೆ ಸರ್, ನಾನು ಒಂದು ಇದು ಪೂಜೆ ಥರ ಅಕ್ಸೆಪ್ಟ್ ಮಾಡಿದ್ದೀನಿ ಸರ್. ಯಾಕೆ ಗೊತ್ತಾ, ಈ ವರ್ಷ ನಾನು ಕಂಪ್ಲೀಟ್ ಒಂದು 5 ಫಿಲ್ಮ್ಸ್ ಇದೆ ನಂದು ಇವಾಗ ಈ ವರ್ಷನೇ ರಿಲೀಸ್ ಆಗ್ತಾಯಿದೆ 5 ಫಿಲ್ಮ್ಸ್ ಮಾಡಿಬಿಟ್ಟು. ಆಮೇಲೆ ಪ್ರೊಡಕ್ಷನ್ಸ್ನಲ್ಲಿ ಹೌದು ಸರ್, ಸೂಟ್ ಮೊದಲೇ ಸಿನಿಮಾ.
ಸೂಟ್ ಮೊದಲ ಸಿನಿಮಾ ಅಲ್ಲ?
ಅದು ಮುಂಚೆ ಒಂದು ಹಿಂದಿನಲ್ಲಿ ಒಂದು ಶಾರ್ಟ್ ಮಾಡಿದ್ದೆ, ಅದು ಲಕ್ಕಿಯಲ್ಲಿ ಇದು ಮಾಡಿದರು.
ಹ್ಞೂ
ಮತ್ತು ಆಲ್ಬಮ್ಸ್ ಮಾಡಿದ್ದೆ ಟಿ ಸೀರೀಸ್ಗೆ, ವಾಯ್ಸ್ ಆಫ್ ಪಂಕಜ್ ಉದಾಸ್, ನಂದು ವಾಯ್ಸ್ ಈಕ್ವಲೆಂಟ್ ಟು ಪಂಕಜ್ ಉದಾಸ್ ಅಂತ ನನಗೆ ಟೈಟಲ್ ಸಿಕ್ಕಿತ್ತು ಅದರಲ್ಲಿ.
ಹ್ಞೂ ಹ್ಞೂ
ಮತ್ತು ಕೆಲವು ನಮ್ಮ ವೇಲು ಸರ್ ಅವರು ರಿಲೀಸ್ ಮಾಡಿ ನನ್ನ ಪೊಯೆಟ್ರಿ ಆಲ್ಬಮ್ ರಿಲೀಸ್ ಮಾಡಿದರು. ವೇಲು ಅಮೀನ್ ಸಯಾನಿ ಅವರು ಮತ್ತು ಮೀನಾ ಕುಮಾರಿ ವಾಯ್ಸ್ನಲ್ಲಿ ಎಲ್ಲ ನಮ್ಮ ಪೊಯೆಟ್ರಿ ರಿಸೈಟ್ ಮಾಡಿದರು.
ಒಂದು ಗಜಲ್ ಹಾಡ್ಬೋದಾ?
Definitely sir.
ಹಾಂ.
है गमे ज़िंदगी कुछ तो दे मशवरा, ऐ गमे ज़िंदगी कुछ तो दे मशवरा, एक तरफ उसका घर एक तरफ मैं कदा, एक तरफ उसका घर एक तरफ मैं कदा, मैं कहाँ जाऊँ होता नहीं फैसला, मैं कहाँ जाऊँ होता नहीं फैसला, एक तरफ उसका घर एक तरफ मैं कदा.
ಚೆನ್ನಾಗಿ.
ಆ್ಯಕ್ಚುಲಿ ಗಜಲ್ಸ್ ಬಂದು ನನಗೆ ತುಂಬ ಇಷ್ಟ. ಗಜಲ್ಸ್ನಲ್ಲಿ ಎಫೆಕ್ಟ್ ಯಾವ ಥರ ಅಂದರೆ, ಇವಾಗ ಫಾಸ್ಟ್ ಮೂವಿ ಕಂಪ್ಲೀಟ್, ನಾನು ಇದೇ ಕಾಲದಲ್ಲಿ ಇನ್ನೂ ಒಂದು 50 ಇಯರ್ಸ್ ಬ್ಯಾಕ್ನಲ್ಲಿನೇ ಇದ್ದೀನಿ, ಬಟ್ ನಾನು ಖುಷಿ ಇದ್ದೀನಿ. ಇವಾಗ ಗುಲಾಮ್ ಅಲಿಜಿದು ಒಂದು ಗಜಲ್ ಇದೆ, ಫಾರ್ ಎಕ್ಸಾಂಪಲ್, ये दिल ये पागल दिल मेरा क्यों बुझ गया आवारगी, इस दश्त में एक शहर था वो क्या हुआ आवारगी, दिल ये पागल दिल मेरा ये दर्द की तन्हाइयाँ. ಈ ತನ್ಹಾಯಿಯ ವರ್ಡ್ ಇದೆಲ್ಲ, ಅದು ಎಫೆಕ್ಟ್ ಎಷ್ಟು ಕೌಂಟ್ ಮಾಡ್ತಾ ಇದ್ರೂ ಎಲ್ಲ ರಾಗಾಸ್ ಯೂಸ್ ಮಾಡ್ತೇನೆ.
ಹ್ಞೂ, ಕರೆಕ್ಟ್.
ये दश्त की तन्हाइयाँ, ये दश्त की तन्हाइयाँ, ये दश्त की तन्हाइयाँ, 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 ये दश्त की तन्हाइयाँ, ये दश्त का वीरा सफ़र, हम लोग तो उकता गए अपनी सुना आवारगी, दिल ये पागल दिल मेरा.
ವಾಹ್.
ಈ ಥರ ಒಂದು 4 ಪಂಜಾಬಿ ಆಡ್ತೀನಿ, ಕನ್ನಡ ಸಾಂಗ್ಸ್ ಆಡ್ತೀನಿ, ಮತ್ತು ಸ್ವಲ್ಪ ತಮಿಳ್ ಸಾಂಗ್ಸ್ ಆಡ್ತೀನಿ, ಮತ್ತು ಮಲಯಾಳಂ ಸಾಂಗ್ಸ್ ಸ್ವಲ್ಪ.
ಹ್ಞೂ ಹ್ಞೂ
ಈ ಥರ ಜೀವನ ನಡೀತಾ ಇದೆ ಸರ್.
ಹ್ಞೂ.